ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ashaprakasha ಮಾತಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮಗೊಂದು ಸಪೋರ್ಟ್ ಕೊಡಿ. ಇವತ್ತು ಈ ಪಟೇಲ ಪ್ಯಾಂಟು, ನಮ್ಮ ಲೇಡೀಸ್ ಪ ಪಟೇಲ ಪ್ಯಾಂಟು ಯಾವ ರೀತಿ ಜೇಬಿಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈ ರೀತಿ ಪ್ಯಾಂಟ್ ಇದೆಯಲ್ಲ, ಮಾಮೂಲಿ ಚೂಡಿದಾರ್ ಪ್ಯಾಂಟ್ ಇದು. ಇದಕ್ಕೆ ಯಾವ ರೀತಿ ಮೊಬೈಲೆಲ್ಲ ಇಟ್ಕೊ ಮೊಬೈಲೆಲ್ಲ ಇಟ್ಕೊಳ್ಳೋದಕ್ಕೆ ಯಾವ ರೀತಿ ಜೇಬು ಹೊಲಿಯೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಇವತ್ತು. ಹ್ಞೂ ಇವತ್ತಂತೂ ಏನೇ ಬಿಟ್ಟರು ಮೊಬೈಲ್ ಬಿಡಲ್ಲ. ಅದಕ್ಕೆ ಮೊಬೈಲು ಇಟ್ಕೊಳ್ಳೋದಕ್ಕೆ ನಮ್ಮ ಪಟೇಲ ಪ್ಯಾಂಟ್ಗೆ ಯಾವ ರೀತಿ ಜೇಬು ಹೊಲಿಯೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಸರಿನಾ? ನೋಡಿ ಫ್ರೆಂಡ್ಸ್, ಈಗ ನಮಗೆ ಬಲಗಡೆ ಬರೋ ಬರೋ ರೀತಿ ಪ್ಯಾಂಟು ಇಟ್ಕೊಂಡು ಅದ್ರ ಮೇಲ್ಗಡೆ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬಟ್ಟೆ ಕಟ್ ಮಾಡಿಕೊಂಡು ಈಗ ಒಂದು ತೋರಿಸ್ತೀನಿ ಯಾವ ರೀತಿ ಪಾಕೆಟ್ ಹೊಲಿಯೋದು ಅಂತ. ನನಗೆ ಸ್ಟಿಚಿಂಗು ಬರುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾನು ಬ್ಲೌಸ್ ಕಟ್ಟಿಂಗ್ ಎಲ್ಲ ಹೇಗೆ ಮಾಡೋದು, ಹೇಗೆ ಹೊಲಿಯೋದು ಎಲ್ಲ ಹೇಳ್ಕೊಡ್ತೀನಿ. ಈಗ ಈ ರೀತಿ ಹೊಲ್ಕೊಂಡಿದ್ದೀನಿ. ಇದನ್ನು ಮಧ್ಯದಲ್ಲಿ ಕಟ್ ಮಾಡ್ಕೊಬಿಡ್ಬೇಕು.
ಈಗ ಮಧ್ಯದಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಫ್ರೆಂಡ್ಸ್, ಈಗ ಹೊಲ್ದಿದ್ದೀನಿ. ಈಗ ಈ ಓಪನ್ ಇದೆಯಲ್ಲ, ಅಲ್ಲಿ ಕಟ್ ಮಾಡಿರೋದು, ಅಲ್ಲಿ ಈ ಬಟ್ಟೆನ ತಿರುಗಿಸ್ಕೊಳ್ಳೋಣ. ಒಳಗಡೆ ಹಾಕಿ ಈ ಕಡೆ ಒಳಗಡೆ ತಗೊಬಿಡೋಣ. ಈ ರೀತಿ ಒಳಗಡೆ ಬರುತ್ತೆ ಇದು. ಈಗ ಮೇಲ್ಗಡೆಯಿಂದ ಇದ್ರ ಮೇಲಿಂದ ಒಂದು ಸ್ಟಿಚಿಂಗ್ ಹಾಕ್ಬೇಕೀಗ. ಇದ್ರ ಮೇಲ್ಗಡೆ ಒಂದು ಹೊಲಿಗೆ ಬರಬೇಕು. ಈಗ ತೋರಿಸ್ತೀನಿ ಯಾವ ರೀತಿ ಹೊಲಿಗೆ. ಈಗ ಇದ್ರ ಮೇಲ್ಗಡೆ ಒಂದು ಹೊಲಿಗೆ ಹಾಕೋಣ. ಈಗ ಈಗ ಮೇಲ್ಗಡೆ ಒಂದು ಹೊಲಿಗೆ ಹಾಕಿದ್ದೀನಿ ಇದ್ರ ಮೇಲ್ಗಡೆ. ಈಗ ಇದನ್ನು ತಿರುಗಿಸಿ ನಮ್ಮ ನೋಡಿ, ಈ ರೀತಿ ಒಳಗಡೆ ಬರುತ್ತೆ ಪ್ಯಾಂಟ್ ಒಳಗಡೆ ಇದು. ಇದನ್ನು ಹೀಗೆ ತಿರು ಹಾಕಿ ಬಟ್ಟೆ ಇಲ್ಲಿ ಇಲ್ಲಿ ಒಂದು ಹೊಲಿಗೆ ಹಾಕೊಳ್ಳೋಣ. ಈಗ ಈಗ ಈ ರೀತಿ ಇಟ್ಕೊಂಡು ಒಂದು ಹೊಲಿಗೆ ಹಾಕ್ಬಿಡೋಣ, ಆ ಕಡೆ ಈ ಕಡೆ ಎರಡು ಕಡೆನೂ. ಮತ್ತು ಇದೇ ರೀತಿ ಎರಡು ಕಡೆನೂ ಹೊಲಿಗೆ ಹಾಕಬೇಕು. ಎರಡೆರಡು ಹೊಲಿಗೆ ಹಾಕೋಬಿಡೋಣ. ಈಗ ಎರಡು ಕಡೆ ಜಾಯಿಂಟ್ ಮಾಡಾಗಿದ್ದೀನಿ, ಜಾಯಿಂಟ್ ಮಾಡಿದ್ದೀನಿ. ಈ ಕಡೆನೂ ಹೊಲ್ದಿದ್ದೀನಿ ಮತ್ತು ಈ ಕಡೆನೂ ಹೊಲ್ದಿದ್ದೀನಿ. ಮತ್ತು ಮೇಲ್ಗಡೆ ನೀಟಾಗಿ ಕ್ಲೀನಾಗಿ ಇಲ್ಲೊಂದು ಹೊಲಿಗೆ ಹಾಕ್ಬಿಡೋಣ ಈಗ. ನೋಡಿ ಫ್ರೆಂಡ್ಸ್, ಜೇಬ್ ಆಗಿದೆ. ನಮ್ಮ ಪಟೇಲ ಪ್ಯಾಂಟಿಗೆ ಜೇಬ್ ರೆಡಿ. ನೋಡಿ, ಮೊಬೈಲ್ ಇಟ್ಕೋಬೋದು, ದುಡ್ಡು ಎಲ್ಲ ಇಟ್ಕೋಬೋದು.
ನಮ್ಮ ಪಟೇಲ ಪ್ಯಾಂಟ್ಗೆ ಯಾವ ರೀತಿ ಜೇಬು ಹೊಲಿಯೋದು ಅಂತ ಈಗ ನಾನು ತೋರಿಸ್ಕೊಟ್ಟಿದ್ದೀನಿ. ಇಂಥ ಯೂಸ್ಫುಲ್ ಯೂಸ್ಫುಲ್ ವೀಡಿಯೋಗಳನ್ನೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತಾ ಇರ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಫ್ರೆಂಡ್ಸ್, ಪ್ಲೀಸ್. ಇದೇ ರೀತಿ ಯೂಸ್ಫುಲ್ ಯೂಸ್ಫುಲ್ ಐಡಿಯಾಗಳನ್ನೆಲ್ಲ ನಾನು ನಿಮ್ಗೆ ಹೇಳ್ಕೊಡ್ತಾ ಇರ್ತೀನಿ. ನಮ್ಮ ಪಟೇಲ ಪ್ಯಾಂಟ್ ರೆಡಿ. ಆರಾಮಾಗಿ ಜೋಬು, ಈ ಜೇಬಲ್ಲಿ ದುಡ್ಡು ಮತ್ತು ಮೊಬೈಲ್ ಎಲ್ಲ ಇಟ್ಕೋಬೋದು. ನೋಡಿ ಕೈ ಎಷ್ಟು ಹೋಗ್ತಿದೆ ಅಂತ, ಎಷ್ಟು ಹೋಗ್ತಿದೆ. ನಿಮಗೆ ಮೊಬೈಲ್ ಹಾಕಿ ತೋರಿಸ್ತೀನಿ ನಾನು. ನೋಡಿ ಫ್ರೆಂಡ್ಸ್, ನಮ್ಮ ಪಟೇಲ ಪ್ಯಾಂಟ್ಗೆ ಜೇಬ್ ರೆಡಿಯಾಗಿದೆ. ಈ ಜೇಬ್ಗೆ ಮೊಬೈಲ್, ದುಡ್ಡು ಎಲ್ಲ ಹಾಕೊಂಡು ಆರಾಮಾಗಿ ಇರ್ಬೋದು. ನೋಡಿ, ಆರಾಮಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ಪಟೇಲ ಪ್ಯಾಂಟ್ಗೆ ಜೇಬು ಹೊಲಿಯೋದು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.